ವಿಜಯಪುರದಲ್ಲಿ ಮಾರ್ಚ್ 9ಕ್ಕೆ ಪಂಚಗಂಗಾ ಒಣದ್ರಾಕ್ಷಿ ಸಂಸ್ಕರಣಾ ಘಟಕ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ ಎಂದು ಪಂಚಗಂಗಾ ಒಣದ್ರಾಕ್ಷಿ ಸಂಸ್ಕರಣಾ ಘಟಕದ ವ್ಯವಸ್ಥಾಪಕ ನಿರ್ದೇಶಕ ಅಣ್ಣಾರಾಯ ಬಿರಾದಾರ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯೋಗಾಶ್ರಮದ ಬಸವಲಿಂಗ ಸ್ವಾಮಿ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಅಲ್ಲದೆ ಸಚಿವರಾದ ಶಿವಾನಂದ ಪಾಟೀಲ್, ಎಂಬಿ ಪಾಟೀಲ್, ಸಂಸದ ರಮೇಶ್ ಜಿಗಜಿಣಗಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಗಣ್ಯರು ಆಗಮಿಸುತ್ತಾರೆ ಎಂದು ಹೇಳಿದರು.
ರೈತರ ಕಷ್ಟ ಸುಖಗಳನ್ನು ನಮ್ಮ ದೇಶದ ಎಲ್ಲ ಕಡೆಗೆ ಬಿತ್ತುವಂಥ, ಶ್ರಮವಹಿಸಿ ದುಡಿಯುವಂಥ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಪತ್ರಕರ್ತರಿಗೆ ನಾನು ಮೊದಲು ಸ್ವಾಗತಿಸುತ್ತೇನೆ. ನಾನು ಅಣ್ಣಾರಾಯ್ ಬಿರಾದರ್, ಪಂಚಗಂಗಾ ಒಣ ದ್ರಾಕ್ಷಿ ಸಂಸ್ಕರಣಾ ಘಟಕದ ವ್ಯವಸ್ಥಾಪಕ ಡೈರೆಕ್ಟರ್ಸ್ ನಾನಿರೋದು. ನಾವು ಬೇಸಿಕಲಿ ರೈತ ಕುಟುಂಬದಿಂದ ಬಂದಂಥವರು. ಸುಮಾರು 100 ಎಕರೆ ದ್ರಾಕ್ಷಿಯನ್ನು ಹೊಂದಿದಂಥ 2000ನಲ್ಲಿ ನಾನು ದ್ರಾಕ್ಷಿಯನ್ನು ಈ ಏರಿಯಾದಲ್ಲಿ ಬ್ಯಾಕ್ವರ್ಡ್ ನೀರಿಲ್ಲ ಪ್ರದೇಶದಲ್ಲಿ ಬೆಳೆಸಿ ಉತ್ತಮ ಮಟ್ಟದ ದ್ರಾಕ್ಷಿ 2005ರಲ್ಲಿ ಎಕ್ಸ್ಪೋರ್ಟ್ ಮಾಡಿದಂಥ ಫಸ್ಟ್ ಗ್ರೋವರ್ ಎಕ್ಸ್ಪೋರ್ಟರ್ ನಾನಾಗಿದ್ದೇನೆ. ನಾನು ಬೇಸಿಕಲಿ ಪುಣಾದಲ್ಲಿ ಬೇರೆ ಬೇರೆ ಉದ್ಯೋಗದಲ್ಲಿ ಅಳವಡಿಸಿಕೊಂಡು ಕೆಲಸ ಮಾಡ್ತಾ ಇರೋ ಟೈಮ್ದಲ್ಲಿ ನನ್ನ ಜೊತೆ ಇದ್ದ ಜನರ ಒಂದು ಕಷ್ಟ ನೋಡಿ ಅವರ ಸಲುವಾಗಿ ನಾನು ವಾಪಸ್ ನಮ್ಮ ಡಿಸ್ಟಿಕ್ಕಿಗೆ ಬಂದು ಇಲ್ಲಿ ದ್ರಾಕ್ಷಿ ಬೆಳೆಯನ್ನು ಸ್ಟಾರ್ಟ್ ಮಾಡಿ ಅದನ್ನು ಪ್ರೊಡಕ್ಷನ್ಸ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದ್ದೇನೆ. ಆ ಒಂದು ಹಂತದಲ್ಲಿ ಪ್ರೊಡಕ್ಷನ್ ಮಾಡಿ ಹಸಿ ದ್ರಾಕ್ಷಿನ ಎಕ್ಸ್ಪೋರ್ಟ್ ಮಾಡೋ ಹಂತದಲ್ಲಿ ಒಂದು 15 ವರ್ಷದಲ್ಲಿ ನಾನು ಮುಂದ್ಗಡೆ ಬೇರೆ ಬೇರೆ ಉದ್ಯೋಗದಲ್ಲಿ ಮಾಡ್ತಾಯಿದ್ದೇನೆ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಆಗಲಿ, ಭಾರತದಲ್ಲೇ ಆಗಲಿ, ರೈತರು ಬೆಳೆಯುವಂಥ ಬೆಳೆಗೆ, ರೈತರು ಬೆಳೆಯುವಂಥ ದ್ರಾಕ್ಷಿ ಬೆಳೆಗೆ, ಯಾವುದೇ ಬೆಳೆಗೆ ಆಗಲಿ, ಅದೊಂದು ಪ್ರಾಪರ್ ಪ್ರೊಸೆಸ್ಸಿಂಗ್ ಯೂನಿಟ್, ನಾವೇನಂದು ಕ್ಲೀನಿಂಗ್ ಮಾಡೋದು, ಆಮೇಲೆ ಗ್ರೇಡಿಂಗ್ ಮಾಡೋದು, ಸಾರ್ಟಿಂಗ್ ಮಾಡೋದು ಒಂದು ಬಹಳಷ್ಟು ಕೊರತೆ ಇರೋದ್ರಿಂದ, ಡ್ಯಾಮೇಜಸ್ ಭಾಳ ಆಗೋದ್ರಿಂದ, ರೈತರಿಗೆ ಅದರ ಬಗ್ಗೆ ಜ್ಞಾನ ಕಡಿಮೆ ಇರೋದರಿಂದ ಅವರು ಯಾವುದೋ ಒಂದು ರೀತಿಯಿಂದ ಪ್ರೋಸೆಸ್ ಮಾಡಿ ಯಾವುದೋ ಯಾರಲ್ಲಿ ಏನೋ ಮಾಡಿಕೊಂಡು ಮಾರಾಟ ಮಾಡುವುದರಿಂದ ಅವರಿಗೆ ರೈತರಿಗೆ ಹೆಚ್ಚಿನ ಲಾಭ ಆಗ್ತಾ ಇರಲಿಲ್ಲ. ಆ ಒಂದು ಹೆಚ್ಚಿನ ಲಾಭಕ್ಕೋಸ್ಕರ ಜನರಿಗೆ ಒಂದು ಒಳ್ಳೆಯ ಥರದ ಒಣ ದ್ರಾಕ್ಷಿಯನ್ನು ಪ್ರೊಸೆಸಿಂಗ್ ಯೂನಿಟ್ ಹಾಕೋಣ ಅಂತ ವಿಚಾರ ಮಾಡಿ ಈ ನಮ್ಮದು ಇಲ್ಲೇ ಯಶೋಧ ಹಾಸ್ಪಿಟ್ಲ್ ಹತ್ತಿರ 3.5 ಎಕರೆ ಒಂದು ಕಮರ್ಷಿಯಲ್ ಲ್ಯಾಂಡ್ನಲ್ಲಿ ಹೈಟೆಕ್ ಅಂದರೆ ಎರಡು ಥರದ ಮಷಿನ್ಗಳನ್ನು ನಾನು ಗ್ರೇಡಿಂಗ್ ಮಷಿನ್ಗಳನ್ನು ಇಂಪೋರ್ಟ್ ಮಾಡಿಕೊಂಡು ಒಂದು ರೈತರ ಸಲುವಾಗಿ, ಆಮೇಲೆ ಯಾರಾದರೂ ರೈತರು ತಮ್ಮದೇ ಸ್ವಂತವನ್ನು ಎಕ್ಸ್ಪೋರ್ಟ್ ಮಾಡೋ ಪ್ರಯತ್ನ ಮಾಡ್ತಿದ್ದರೆ ಅದಕ್ಕೂ ಅದನ್ನು ಫೆಸಿಲಿಟಿ ಎರಡೂ ನಾನು ಕ್ರಿಯೇಟ್ ಮಾಡಿದ್ದೀನಿ. ಒಂದು ರೈತರ ಫಾರ್ಮರ್ ಲೈನ್, ಆಮೇಲೆ ಇನ್ನೊಂದು ಎಕ್ಸ್ಪೋರ್ಟ್ ಲೈನ್, ಇವೆರಡೂ ಲೈನ್ದಲ್ಲಿ ಮಾಡಿದ್ದೀನಿ. ಅದರಿಂದ ಅದ್ರ ಮೇಲೆ ಮತ್ತೊಂದಿಷ್ಟು ಎಕ್ಯುರೇಸಿ ಆಗೋದು ಒಂದು ಇದರಲ್ಲಿ ಮಾಡಿದ್ದೀನಿ.
ಇದು ಹೆಚ್ಚು ಕಮ್ಮಿ ಒಂದು 4 ಕೋಟಿ ವೆಚ್ಚದಲ್ಲಿ ಇದನ್ನು ನಾನು ಲ್ಯಾಂಡ್ ಬಿಟ್ಟು ಮಷಿನರಿ ಮತ್ತು ಕನ್ಸ್ಟ್ರಕ್ಷನ್ ಲೈನ್ದಲ್ಲಿ ಅದು ಇನ್ವೆಸ್ಟ್ ಮಾಡಿದ್ದೀನಿ. ಒಂದು ದಿವಸಕ್ಕೆ ಒಂದು ತಾಸಿಗೆ ಒಂದೊಂದು ಮಷಿನಲ್ಲಿ ಒಂದು 3 ಟನ್ ಆಗುವಷ್ಟು ಒಳ್ಳೆಯ ಕ್ವಾಲಿಟಿ ಪ್ರೊಡಕ್ಷನ್ಸ್ ಆಗ್ತದೆ. ಅಂದರೆ ಹೆಚ್ಚು ಕಮ್ಮಿ ಒಂದು 6 ಟನ್ ಒಂದು ತಾಸಿನಲ್ಲಿ ಪ್ರೊಡಕ್ಷನ್ ಆಗುವಂಥ ಹೈ ಟೆಕ್ನಾಲಜಿ ಮಷಿನರಿ ಅಳವಡಿಸಿದ್ದೇವೆ. ಅದರ ಜೊತೆ ನಾವು ಏನು ಮಾಡ್ತೀವಿ, ಕ್ಲೀನಿಂಗ್ ಮಾಡೋ ಸಲುವಾಗಿ ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ರೈತರು ತಂದ ತಕ್ಷಣ ಅದನ್ನು ವಾಪಸ್ ನಾವು ಕ್ಲೀನಿಂಗ್ ಮಾಡಿ, ಅಂದರೆ ವಾಷಿಂಗ್ ಮಾಡ್ತೀವಿ. ವಾಷಿಂಗ್ ಮಾಡಿ ಅದಕ್ಕೊಂದಷ್ಟು ಹೊಗೆ ಕೊಟ್ಟು ಅದನ್ನು ಆಟೋಮೆಟಿಕ್ ಲೈನ್ ಅದನ್ನು ಒಂದು ನಾವು ಹಾಕ್ಕೊಂಡಿದ್ದೀವಿ. ಈ ಒಂದು ಇದರಿಂದ ನಮ್ಮ ಬಿಜಾಪುರ ಜಿಲ್ಲೆ ಇರುವಂಥ ಕ್ವಾಲಿಟಿ ಇಂಪ್ರೂವ್ ಆಗ್ಲಿಕ್ಕೆ ಮಷಿನರಿ ಯೂಸ್ ಮಾಡಿ ರೈತರಿಗೆ ಒಂದು ಒಳ್ಳೆಯ ರೀತಿ ಸಿಗಲಿ ಅಂತೇಳಿ ಒಂದು ಉದ್ದೇಶದಿಂದ ಈ ಯೂನಿಟ್ ಹಾಕಿ ನಾಳೆ ಅಂದರೆ ಶನಿವಾರ 9 ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ನಾವು ಅದು ಉದ್ಘಾಟನೆ ಜನರಿಗೋಸ್ಕರ, ಪಬ್ಲಿಕ್ಗೋಸ್ಕರ ನಾವು ಮಾಡ್ತಾಯಿದ್ದೇವೆ. ಇದರಲ್ಲಿ ಮೇನ್ ನಮ್ಮ ಇಂಡಸ್ಟ್ರಿಯಲ್ ಮಿನಿಸ್ಟರ್ MB Patil ಸಾಹೇಬರು ಇವರು, ಅವ್ರಿಗೆ ಜೋಡಿ ಎಲ್ಲ ಮಾತಾಡ್ಕೊಂಡಿದ್ದೀನಿ. ನಮ್ಮದು MB Patil ಸಾಹೇಬರು ಇದ್ದಾರೆ. ಆಮೇಲೆ ನಮ್ಮದು ಇನ್ನೊಬ್ಬರು ಮಿನಿಸ್ಟರು ಶಿವಾನಂದ ಪಾಟೀಲ್ ಇದ್ದಾರೆ, ರಮೇಶ್ ಜಿಗಜಿಣಗಿ ಇದ್ದಾರೆ, ಬಸನಗೌಡ ಪಾಟೀಲರು ಬರ್ತಾ ಇದ್ದಾರೆ, ಯಶವಂತಗೌಡ ಪಾಟೀಲರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮದೇ ಇನ್ನೊಬ್ರು ರಿಲೇಟಿವ್ ಶಂಕರಗೌಡ ಪಾಟೀಲರು ಬೆಳಗಾವಿಲಿಂದ ಅವರು ಬರ್ತಾ ಇದ್ದಾರೆ, ಅಪ್ಪಾಜಿ ನಾಡಗೌಡ ಬರ್ತಾ ಇದ್ದಾರೆ, ವಿಠ್ಠಲ್ ದೊಂಡಿಬಾ ಕಟಕದೊಂಡ ಅವರು ಬರ್ತಾ ಇದ್ದಾರೆ, ರಾಜುಗೌಡ ಪಾಟೀಲರು ಬರ್ತಾ ಇದ್ದಾರೆ, ಅಶೋಕ್ ಮನಗೋಳಿ ಬರ್ತಾರೆ, ಸುನಿಲ್ ಗೌಡರು ಬರ್ತಾ ಇದ್ದಾರೆ, ಅಪ್ಪು ಪಟ್ಟಣಶೆಟ್ಟಿ ಅವರು ಇದ್ದಾರೆ, ಭೀಮಸೇನ್ ಕೋಕ್ರೆ NHV national horticulture ಬೋರ್ಡ್ದ ಅವರು ಡೈರೆಕ್ಟರ್ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ನಮ್ಮದು ex MLA Somanagouda ಪಾಟೀಲರು ಬರ್ತಾ ಇದ್ದಾರೆ, JMP Reddy ಇನ್ನೊಬ್ಬರು ನಮ್ಮ relative, DGP retired West Bengal ಅವರು. ಇಷ್ಟು ಜನರಿಗೆ ನಾವೆಲ್ಲ ನಾಳೆ ಇದು ಮಾಡ್ಕೊಂಡು ಅದು ಮೇನ್ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಬಸವಲಿಂಗ ಸ್ವಾಮೀಜಿಯವರು ಇದನ್ನು ಅಧ್ಯಕ್ಷ, ಜ್ಞಾನಯೋಗೇಶ್ವರ ಮಠದ ಸ್ವಾಮೀಜಿಯವರು ಅಧ್ಯಕ್ಷೆಯಲ್ಲಿ ಇದು ಲೋಕ ಜನರಿಗೆ ನಾವು ಓಪನ್ ಮಾಡ್ತಾಯಿದ್ದೇವೆ. ಸೊಲ್ಲಾಪುರ ರೋಡಿಗೆ ಪಕ್ಕದಲ್ಲೇ ಇದೆ ಅದು. ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆ ಆಗ್ತದೆ. 11ರಿಂದ 3 ಗಂಟೆವರೆಗೆ ಪ್ರೋಗ್ರಾಮ್ಸ್ ಆಗ್ಬೋದು. ಅಂದರೆ ಬೇರೆ ಬೇರೆ ರೀತಿಯಿಂದೆಲ್ಲ 1,500 ಜನರು ರೈತರು ಬಿಜಾಪುರ ಜಿಲ್ಲಾ ಮತ್ತು ಬಾಗಲಕೋಟೆ ಜಿಲ್ಲೆ ಎಲ್ಲ ಕಡೆಯಿಂದ ನಾನು ಅವ್ರಿಗೆ ಇನ್ವಿಟೇಷನ್ ಹಾಕಿದ್ದೀನಿ. ಎಲ್ಲರಿಗೂ ಅವ್ರಿಗೆ ಹೋಗಿ ಬರೋ ಅನುಕೂಲ ಮಾಡಿಕೊಟ್ಟಿದ್ದೀನಿ. ಒಂದು 1500 ಜನ ರೈತರು ನಾಳೆ ಬಂದು ಈ ಒಂದು ನಮ್ಮ ಆಧುನಿಕ ಹೈಟೆಕ್ ಟೆಕ್ನಾಲಜಿಯಲ್ಲಿ ಒಣ ದ್ರಾಕ್ಷಿ ಪ್ರೊಸೆಸ್ಗೆ ಮಾಡೋ ಯೂನಿಟನ್ನು ಅವರಿಗೆಲ್ಲರಿಗೆ ನಾನು ತೋರಿಸಲಿಕ್ಕೆ ಪ್ರಯತ್ನ ಮಾಡಿ ಅವರಲ್ಲಿ ಇದ್ದಂಥ ಪ್ರಾಬ್ಲಮ್ಸ್ ಏನದಾವ ಅವೆಲ್ಲ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಂ, ನಿಮ್ಮ ಬಗ್ಗೆ.